ನಾನು ಡೈರೆಕ್ಟ್ ಆಗಿ ಕ್ವಶನ್ ಆನ್ಸರ್ ನ ಕೀ ಆನ್ಸರ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಮೇನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಅಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಬೆಟ್ ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದ್ದಾವೆ ಫಸ್ಟ್ ಕ್ವಶನ್ ಎಲ್ ಸಿ ಎಂ ಆಫ್ ಟೂ ಅಂಡ್ ತ್ರೀ ಈಸ್ ಸೊ ಅದು ಸಿಕ್ಸ್ ಆಗಿರ್ತದೆ ಮಕ್ಕಳು ಹಾಗಾಗಿ ಆಪ್ಷನ್ ಡಿ ಅಂತ ಹಾಕಿದ್ರೆ ಒಂದು ಮಾರ್ಕ್ ಸಿಗುತ್ತೆ Next the second question if the line represented by the equation a1x plus b1 y plus c1 equal to 0 and a2x plus b2y plus c2 is equal to 0 are coincident, then they are correct relation. So they are asking coincident. So coincident is the a1 by a2 equal to b1 by b2 equal to c1 by c2. After the agagi option A, Sariyautra. ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ನಲ್ಲಿ ದ ಕ್ವಾಡ್ರಾಟಿಕ್ ಇಕ್ವೇಶನ್ ಇನ್ ದ ಫಾಲೋಯಿಂಗ್ ಇಸ್ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಕ್ವಾಡ್ರಾಟಿಕ್ ಈಕ್ವೇಷನ್ ಅನ್ನು ಕೇಳಿದರೆ ಆಪ್ಷನ್ ಡಿ ಇರುವಂತಹ ಎಕ್ಸ್ ಸ್ಕ್ವೇರ್ ಪ್ಲಸ್ ತ್ರೀ ಎಕ್ಸ್ ಪ್ಲಸ್ ಫೋರ್ ಇಸ್ ಈಕ್ವಲ್ಸ್ ಟು ಜೀರೋ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ ಇನ್ ದ ಫಾಲೋಯಿಂಗ್ ದ ಶೇಪ್ಸ್ ವಿಚ್ ಆರ್ ಆಲ್ವೇಸ್ ಸಿಮಿಲರ್ ಆರ್ ಸೊ ಯಾವಾಗಲೂ ಸಿಮಿಲರ್ ಇರುವಂತದ್ದು ಎನಿ ಟೂ ಇಕ್ವಲ್ಯಾಟ್ರಲ್ ಟ್ರಯಾಂಗಲ್ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ಫಿಫ್ತ್ ಕ್ವೆಶನ್ ದ ವಾಲ್ಯೂಮ್ ಆಫ್ ಆಫ್ ರೇಡಿಯಸ್ ಆರ್ ಯುನಿಟ್ ಇಸ್ ಇಲ್ಲಿ ಏನು ಮಾಡಿದ್ದಾರೆ ವಾಲ್ಯೂಮ್ ಆಫ್ ಎ ಸ್ಪಿಯರ್ ಅನ್ನ ಕೇಳಿದ್ದಾರೆ ಸೊ ಆಪ್ಷನ್ ಬಿ ನಲ್ಲಿರುವಂತಹ ಆನ್ಸರ್ ಕರೆಕ್ಟ್ ಫೋರ್ ಬೈ ತ್ರೀ ಪೈ ಆರ್ ಕ್ಯೂಬ್ ಕ್ಯೂಬಿಕಲ್ ಕ್ಯೂಬಿಕ್ ಯೂನಿಟ್ಸ್ ಕ್ವಶನ್ ನಂಬರ್ ಸಿಕ್ಸ್ ಡಿಸ್ಟೆನ್ಸ್ ಆಫ್ ಅ ಪಾಯಿಂಟ್ ಪಿ ಆಫ್ ಎಕ್ಸ್ ಕಾಮ ವೈ ಫ್ರಮ್ ದ ಒರಿಜಿನ್ ಇಸ್ ಸೊ ಇಲ್ಲಿ ಫ್ರಮ್ ದ ಒರಿಜಿನ್ ಕೇಳಿರೋದ್ರಿಂದ ದ ಫಾರ್ಮುಲಾ ಇಸ್ವೇರ್ ಆಫ್ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ನೆಕ್ಸ್ಟ್ ನಂಬರ್ ಸೆವೆನ್ ದ ಕಾಮನ್ ಡಿಫ್ರೆನ್ಸ್ ಆಫ್ ದ ಆತ್ಮೆಟಿಕ್ ಮೈನಸ್ ಒನ್ ಮೈನಸ್ ತ್ರೀ ಮೈನಸ್ ಫೈವ್ ಕೊಟ್ಟಿದ್ದಾರೆ ಸೊ ಡಿ ಮಾಡಬೇಕಂದ್ರೆ ಎ ಟು ಮೈನಸ್ ಎ ಒನ್ ಮಾಡಿದ್ರೆ ನಮಗೆ ಮೈನಸ್ ಟೂ ಬರ್ತದೆ ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಏಟ್ ಇನ್ ದ ಗಿವನ್ ಫಿಗರ್ ಓ ಇಸ್ ದ ಸೆಂಟರ್ ಆಫ್ ದ ಸರ್ಕಲ್ ಅಂಡ್ ಲೆಂತ್ ಆಫ್ ದ ಆರ್ಕ್ ಇಸ್ ಎ ಪಿ ಬಿ ಫೋರ್ ಫೈವ್ ಸೆಂಟಿಮೀಟರ್ ಓ ಬಿ ಓಕ್ವಲ್ ಟು ನೈನ್ ಸೆಂಟಿಮೀಟರ್ ದೆನ್ ಮೆಷರ್ ದ ಆ್ಯಂಗಲ್ ತೀಟಾ ಅಂತ ಕೇಳಿದ್ದಾರೆ ಸೊ ಇಲ್ಲಿ ನಮಗೆ ಲೆಂತ್ ಆಫ್ ದ ಆರ್ಕ್ ಕೊಟ್ಟಿದ್ದಾರೆ ಫೋರ್ ಸೊ ಹಾಗಾಗಿ ಟು ದ ಲೆಂತ್ ಆಫ್ ಎನ್ ಆರ್ಕ್ ವಿ ಹಾವ್ ಅ ಫಾರ್ಮುಲಾ ತೀಟಾ ಡಿವೈಡೆಡ್ ಬೈ ತ್ರೀ ಸಿಕ್ಸ್ಟಿ ಇಂಟು ಟೂ ಪೈ ಆರ್ ಸೊ ಹಾಗಾಗಿ ಆರ್ ಲೆಂತ್ ಆಫ್ ದ ಆರ್ಕ್ ಕೊಟ್ಟಿದ್ದಾರೆ ಫೋರ್ ಪೈಕಲ್ಸ್ ಟು ಟೀಟಾ ಬೈ ತ್ರೀ ಸಿಕ್ಸ್ಟಿ ಇಂಟು ಟೂ ಪೈ ಇಂಟು ಆರ್ ವ್ಯಾಲ್ಯೂ ನೈನ್ ಸೊ ಕ್ಯಾನ್ಸಲ್ ಟು ಒನ್ ಟು ಟೂ ಸೊ ನೈನ್ ಒನ್ ಜ ನೈನ್ ಫೋರ್ ತರ್ಟಿ ಸಿಕ್ಸ್ ಫಾರ್ಟಿ ಆಗ್ತದೆ ಸೊ ತೀಟ ಇಸ್ ಇಕ್ವಲ್ಸ್ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಫಾರ್ಟಿ ಇಂಟು ಟೂ ಮಾಡಿದ್ರೆ ಏಯ್ಟಿ ಆಗ್ತದೆ ಹಾಗಾಗಿ ಆಪ್ಷನ್ ಬಿ ಏಯ್ಟಿ ಡಿಗ್ರಿ ಇಸ್ ದ ರೈಟ್ ಆನ್ಸರ್ ಸೊ ಇದಿಷ್ಟು ಎಮ್ ಸಿ ಕ್ಯೂ ಕ್ವಶನ್ಸ್ ನೆಕ್ಸ್ಟ್ ಸೆಕೆಂಡ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇಲ್ಲಿ ಒಂಬತ್ತನೇ ಕ್ವಶನ್ ರೈಟ್ ದ ಡಿಗ್ರಿ ಆಫ್ ದ ಲೀನಿಯರ್ ಪಾಲಿನಾಮಿಯಲ್ ಸೊ ಲೀನಿಯರ್ ಪಾಲಿನಾಮಿಯಲ್ ಯಾವಾಗಲೂ ಒಂದ್ ಆಗಿರ್ತದೆ ಹಾಗಾಗಿ ಡಿಗ್ರಿ ಇಸ್ ಒನ್ ಟೆಂತ್ ಕ್ವಶನ್ ರೈಟ್ ದ ಫಾರ್ಮುಲಾ ಟು ಫೈನ್ ದ ಟೋಟಲ್ ಸರ್ಫೇಸ್ ಏರಿಯಾ ಆಫ್ ಎ ಕ್ಯೂಬ್ ಆಫ್ ಎಡ್ಜ್ ಎ ಯೂನಿಟ್ಸ್ ಅಂತ ಇದೆ ಸೊ ಅದು ಸಿಕ್ಸ್ ಎ ಸ್ಕ್ವೇರ್ ಆಗಿರ್ತದೆ ಫಾರ್ಮುಲಾ ಹಾಗಾಗಿ ಸಿಕ್ಸ್ ಎ ಸ್ಕ್ವೇರ್ ಅಂತ ಬರೀಬೇಕು ಕ್ವಶನ್ ನಂಬರ್ ಲೆವೆನ್ ಅಲ್ಲಿ ಇನ್ ದ ಗಿವನ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್ ಟೇಬಲ್ ರೈಟ್ ದ ಮಾಡಲ್ ಕ್ಲಾಸ್ ಸೊ ಇಲ್ಲಿ ನಮಗೆ ಕರೆಕ್ಟ್ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಟೇಬಲ್ ನಲ್ಲಿ ಸೊ ಯಾವ್ದು ಮಾಡಲ್ ಅಂತ ಹೇಳಿದ್ರೆ ಏಟ್ ಇರೋಂಥದ್ದು ಹಾಗಾಗಿ ಅದ್ರ ಕ್ಲಾಸ್ ಇಂಟರ್ವಲ್ ತ್ರೀ ಟು ಫೈವ್ ಆಗ್ತದೆ ಹಾಗಾಗಿ ತ್ರೀ ಟು ಫೈವ್ ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಕ್ಕಿರುತ್ತೆ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಲ್ ಅಲ್ಲಿ ರೈಟ್ ದ ಪ್ರಾಬಿಲಿಟಿ ಆಫ್ ಅ ಇಂಪಾಸಿಬಲ್ ಯೂನಿಟ್ ಅಂತ ಕೇಳಿದರೆ ಸೊ ಇಂಪಾಸಿಬಲ್ ಇವೆಂಟ್ ಸೊ ಇಂಪಾಸಿಬಲ್ ಯುನಿಂಟ್ ಆಲ್ವೇಸ್ ಝೀರೋ ಆಗಿರ್ತದೆ ಹಾಗಾಗಿ ಝೀರೋ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟೀನ್ ಹೌ ಮೆನಿ ಸೊಲ್ಯೂಷನ್ಸ್ ಡೂ ದ ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಟು ಎಕ್ಸ್ ಪ್ಲಸ್ ತ್ರೀ ವೈ ಮೈನಸ್ ನೈನ್ ಈಕ್ವಲ್ಸ್ ಟು ಝೀರೋ ಅಂಡ್ ತ್ರೀ ಎಕ್ಸ್ ಪ್ಲಸ್ ಟು ವೈ ಮೈನಸ್ ಸಿಕ್ಸ್ ಇಸ್ ಈಕ್ವಲ್ಸ್ ಟು ಝೀರೋ ಹ್ಯಾಸ್ ಅಂತ ಕೊಟ್ಟಿದ್ದಾರೆ ಸೊ ಇದನ್ನ ಬರ್ಕೊಳ್ಳೋಣ ಒನ್ ಎಕ್ಸ್ ಪ್ಲಸ್ ಬಿ ಒನ್ ವೈ ಪ್ಲಸ್ ಸಿ ಟು ಇಸ್ ಈಕ್ವಲ್ಸ್ ಟು ಝೀರೋ ಎ ಟು ಎಕ್ಸ್ ಪ್ಲಸ್ ಎ ಟು ವೈ ಪ್ಲಸ್ ಬಿ ಟು ವೈ ಪ್ಲಸ್ ಸಿ ಟು ಇಸ್ ಈಕ್ವಲ್ಸ್ ಟು ತೆಗೆದುಕೊಂಡು ಎ ಒನ್ ಬೈ ಎ ಟು ಸಿ ಬಿ ಒನ್ ಬೈ ಬಿ ಟು ಸಿ ಒನ್ ಬೈ ಸಿ ಟು ಅನ್ನು ಮಾಡಿದ್ರೆ ಯಾವುದು ಸಹ ಈಕ್ವಲ್ ಆಗಲ್ಲ ದೇ ಆರ್ ಇಂಟರ್ಸೆಕ್ಟಿಂಗ್ ಲೈನ್ಸ್ ದೇರ್ ಫಾರ್ ಇಟ್ ಇಸ್ ಅ ಯುನೀಕ್ ಸೊಲ್ಯೂಷನ್ ಸೊ ಅಲ್ಲಿ ಒಂದು ಸೊಲ್ಯೂಷನ್ ಇರ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ಟೀನ್ ರೈಟ್ ದ ಝೀರೋಸ್ ಆಫ್ ದ ಪಾಲಿನೋಮಿಯಲ್ ವೈ ಈಸ್ ಈಕ್ವಲ್ಸ್ ಟು ಪಿ ಆಫ್ ಎಕ್ಸ್ ಇನ್ ದ ಗಿವನ್ ಗ್ರಾಫ್ ಸೊ ಇಲ್ಲಿ ನಮಗೆ

ಕ್ರೈಟೀರಿಯಾ ಯೂಸ್ಡ್ ಟು ಶೋ ದ್ಯಾಟ್ ಟ್ರಯಾಂಗಲ್ ಎ ಬಿ ಸಿಮಿಲರ್ ಟು ಟ್ರಯಾಂಗಲ್ ಕ್ಯೂ ಆರ್ ಪಿ ಸೊ ಇಲ್ಲಿ ನಾವು ಇದನ್ನು ತೆಗೆದುಕೊಂಡ್ರೆ ಸೊ ಸೈಡ್ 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 ಕ್ರೈಟೀರಿಯಾ ಸೊ ಎಸ್ ಎಸ್ ಕ್ರೈಟೀರಿಯಾ ಅಂತ ಹೇಳಿ ಬರೆದ್ರೆ ನಿಮಗೆ ಒನ್ ಮಾರ್ಕ್ಸ್ ಸಿಗ್ತದೆ ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವೆಶನ್ಸು ನೆಕ್ಸ್ಟ್ ತರ್ಡ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಕ್ವಶನ್ ನಂಬರ್ ಸೆವೆಂಟೀನ್ ಇನ್ ದ ಗಿವನ್ ಫಿಗರ್ ಟ್ರಾ ಹ್ಯಾಂಗಲ್ ಎ ಸಿ ಇಸ್ ಈಕ್ವಲ್ಸ್ ಟು ಡಿಗ್ರಿ ರೈಟ್ ದ ವ್ಯಾಲ್ಯೂಸ್ ಆಫ್ ದ ಫಾಲೋಯಿಂಗ್ ಸೊ ಸೈನ್ ಆಲ್ಫಾ ಮತ್ತೆ ಟ್ಯಾನ್ ಆಲ್ಫಾ tan ಟ್ಯಾನ್ ಟೀಟಾ ಕೊಟ್ಟಿದ್ದಾರೆ ಸೈನ್ ಆಲ್ಫಾ ಅಂದ್ರೆ ಅಪೋಸಿಟ್ ಬೈ ಹೈಪೋಟಿನಿಯಸ್ ಸೊ ಹಾಗಾಗಿ ಅಪೋಸಿಟ್ ಇಲ್ಲಿ ತ್ರೀ ಇದೆ ಹೈಪೋಟಿನಿಯಸ್ ಫೈವ್ ಇದೆ ಹಾಗಾಗಿ ತ್ರೀ ಬೈ ನೆಕ್ಸ್ಟ್ ಟ್ಯಾನ್ ಟೀಟಾ ಅಂತ ಹೇಳಿದ್ರೆ ಅಪೋಸಿಟ್ ಬೈ ಹೈಜೆಂಟ್ ಸೊ ಹಾಗಾಗಿ ಫೋರ್ ಬೈ ತ್ರೀ ಅಂತ ಹೇಳಬಾರ್ದು ಟೂ ಮಾರ್ಕ್ಸ್ ನಿಮಗೆ ಆ ಕ್ವಶನ್ ಅಲ್ಲಿ ಸಿಗ್ತದೆ Next, to 18th question is very easy. Prove that 6 plus root 2 is an irrational number. So, give the option koto that. The hcf and lcf of the two positive integers are respectively 4 and 60. If one of the integer is 20, then find the other int integer. So, we the relationship. hcf into lcm is equal to a into b. Therefore, 4 into 60 is equal to 20 into b. So, b is equal to ಫೋರ್ ಇಂಟು ಸಿಕ್ಸ್ಟಿ ಡಿವಡೆಡ್ ಬೈ ಟಿ ಆಗುತ್ತೆ ಝೀರೋ ಜೀರೋ ಗೆಟ್ ಕ್ಯಾನ್ಸಲ್ ಟು ಒನ್ ಜೂ ಸೊ ಸಿಕ್ಸ್ ಟು ಇಂಟು ಟೂ ಮಾಡಿದ್ರೆ ಟ್ವೆಲ್ ಬರ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್ಟೀನ್ ಸಾಲ್ ದಿವನ್ ಪೇರ್ ಆಫ್ ಲೀನಿಯರ್ ಇಕ್ವೇಷನ್ ಬೈ ಎಲಿಮಿನೇಷನ್ ಮೆಥಡ್ ಅಂತ ಕೇಳಿದ್ದಾರೆ ಸೊ ಟೂ ಎಕ್ಸ್ ಪ್ಲಸ್ ವೈ ಇಸ್ವಲ್ ಟು ಟೆನ್ ಅದನ್ನು ಇಕ್ವೇಶನ್ ಒನ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ ಎಕ್ಸ್ ಮೈನಸ್ ವೈ ಇಸ್ ಈಕ್ವಸ್ ಟು ಟೂನಾ ಇಕ್ವೇಶನ್ ಟೂ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಳ್ಳೋಣ ಸೊ ಅಲ್ಲಿ ಸಪ್ಟ್ರಾಕ್ಷನನ್ನು ಮಾಡ್ಕೊಳ್ಳೋಣ ಸ ಈಕ್ವೇಷನ್ ಒನ್ ಮತ್ತು ಟೂ ಅನ್ನು ಸಬ್ಟ್ರಾಕ್ಷನ್ ಮಾಡಿದ್ರೆ ಟು ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ಸ್ ಟು ಟೆನ್ ಆ್ಯಂಡ್ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟು ಸೊ ಹಾಗಾಗಿ ಟು ವೈ ವೈ ಏನಾಗ್ತದೆ ಕ್ಯಾನ್ಸಲ್ ಆಗ್ತದೆ ಸೊ ಹಾಗಾಗಿ ಉಳಿಯುವಂಥದ್ದು ತ್ರೀ ಎಕ್ಸ್ ಈಸ್ ಈಕ್ವಲ್ಸ್ ಟು ಟ್ವೆಲ್ ಸೊ ಎಕ್ಸ್ ಈಸ್ ಈಕ್ವಲ್ಸ್ ಟು ಟ್ವೆಲ್ ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ವಿಲ್ ಗೆಟ್ ಎಕ್ಸ್ ವ್ಯಾಲ್ಯೂ ತ್ರೀ ಸೊ ಈ ಎಕ್ಸ್ ವ್ಯಾಲ್ಯೂ ಟೂ ಅನ್ನ ಇಕ್ವೇಶನ್ ಒನ್ ಆರ್ ಟೂ ಗೆ ಸಬ್ಸ್ಟಿಟ್ಯೂಟ್ ಮಾಡೋಣ ಸೊ ಇಲ್ಲಿ ನಾನು ಈಕ್ವೇಷನ್ ಟೂಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ ಸೊ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟೂ ಅಂಡ್ ಫೋರ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟು ದರ್ ಫೋರ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಮೈನಸ್ ಫೋರ್ ಪ್ಲಸ್ ವೈ ಆಗ್ತದೆ ಸೊ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಮೈನಸ್ ಟು ಇರ್ತದೆ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್ ಸೊ ವಿಲ್ ಗೆಟ್ ದ ವ್ಯಾಲ್ಯೂ ವೈ ಈಸ್ ಈಕ್ವಲ್ಸ್ ಟು ಟೂ ಹಾಗಾಗಿ ಎರಡನ್ನೂ ಸಹ ನಾವು ಈಸಿಯಾಗಿ ವ್ಯಾಲ್ಯೂಸ್ ಸಿಗ್ತದೆ ನಮಗೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಫೈನ್ ದ ರೂಟ್ಸ್ ಆಫ್ ದ ಕ್ವಾಡಾಟಿಕ್ ಇಕ್ವೇಷನ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಟ್ ಎಕ್ಸ್ ಪ್ಲಸ್ ಟ್ವೆಲ್ ಇಸ್ ಈಕ್ವಲ್ಸ್ ಟು ಜೀರೋ ಸೊ ಇಲ್ಲಿ ನಮಗೆ ನೀವು ಫಾರ್ಮುಲಾ ಮೆಥಡ್ ಅನ್ನು ಹೋಗ್ಬೇಡಿ ಮಕ್ಕಳ ಡೈರೆಕ್ಟ್ ಫ್ಯಾಕ್ಟ್ರೈಸೇಷನ್ ಅನ್ನ ಮಾಡಿ ಈಸಿಯಾಗಿ ವ್ಯಾಲ್ಯೂ ಸಿಗ್ತದೆ ನಿಮಗೆ ಸೊ ಮಲ್ಟಿಪ್ಲೈ ಮಾಡಿದ್ರೆ ಟ್ವೆಲ್ ಬರಬೇಕು ಆ್ಯಡ್ ಮಾಡಿದ್ರೆ ಏಯ್ಟ್ ಬರಬೇಕು ಸೊ ಹಾಗಾಗಿ ಸಿಕ್ಸ್ ಟೂಸ್ ಏಟ್ ಆಗ್ತದೆ ಸೊ ಹಾಗಾಗಿ ನಮಗೆ ಇನ್ಸ್ಟೆಡ್ ಆಫ್ ಏಟ್ ಎಕ್ಸ್ ವಿ ಕ್ಯಾನ್ ಟೇಕ್ ಸಿಕ್ಸ್ ಎಕ್ಸ್ ಪ್ಲಸ್ ಟೂ ಎಕ್ಸ್ Therefore, x square plus 6x plus 2x plus 12. x common, x plus 6. 2 common, x plus 6. So, x plus 6 and x plus 2. So, x is equals to minus 6 and x is equals to minus 2. For that question, we have one more option. Find the discriminant of the quadratic equation x square plus 4x plus 5 is equals to 0 and hence write the nature of the root. So, we a value 1, b value 4, c value 5. So, delta is equals to b square minus 4ac after So, b square under 4 square minus 4 into 1 into 5. Therefore, 16 minus 20. So, we will get delta is equals to minus 4. Therefore, delta is less than 0. Therefore, it is a imaginary roots. There is no roots. So, it is an imaginary roots. Next question number 21. Find the sum of the first 20 terms of the arithmetic progression comma 5 13 using the formula so they are asking the sum of the first 20 terms so therefore here they are given the equation 5 comma 9 13 so the a is 5 d is 4 and n is 20 therefore sn is equals to n by 2 into 2 a plus n minus 1 into d you have to use this formula so then substitute the value 20 by 2 into 2 into 5 plus 20 minus 1 into 4 after 2 1's are 2 10's ಫೋರ್ ಫೈವ್ ಟೂ ಜ ಟೆನ್ ಆಗ್ತದೆ ಟ್ವೆಂಟಿ ಮೈನಸ್ ಒನ್ ನೈನ್ಟೀನ್ ಆಗ್ತದೆ ಇಂಟು ಫೋರ್ ಮಾಡಿ ಸೊ ಎಲ್ಲವನ್ನು ಆ್ಯಡ್ ಮಾಡಿದಾಗ ವಿಲ್ ಗೆಟ್ ದ ಆನ್ಸರ್ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಏಯ್ಟ್ ಸಿಕ್ಸ್ಟಿ ಆಗ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಟು ಇನ್ ದ ಗಿವನ್ ಫಿಗರ್ ಪಿ ಎ ಆ್ಯಂಡ್ ಪಿ ಬಿ ಆರ್ ಟ್ಯಾಂಜೆನ್ಸ್ ಟು ದ ಸರ್ಕಲ್ ವಿತ್ ಸೆಂಟರ್ ಓ ಇಫ್ ಪಿ ಎ ಇಸ್ ಈಕ್ವಲ್ಸ್ ಟು ಫೋರ್ ಸೆಂಟಿಮೀಟರ್ ಆ್ಯಂಡ್ ಆ್ಯಂಗಲ್ ಎ ಪಿ ಓ ಇಸ್ ಈಕ್ವಲ್ಸ್ ಟು ಫೋರ್ಟಿ ಡಿಗ್ರಿ ದೆನ್ ಫೈಂಡ್ ದ ಮೆಜರ್ ಆಫ್ ಎ ಓ ಬಿ ಆ್ಯಂಡ್ ಲೆಂತ್ ಆಫ್ ಪಿ ಬಿ ಸೊ ಇಲ್ಲಿಗೆ ನಮಗೆ ಈ ಫಿಗರನ್ನು ನೋಡಿ ಮಕ್ಕಳ ಸೊ ಇಲ್ಲಿ ನಮಗೆ ಫಾರ್ಟಿ ಇದನ್ನು ಕೊಟ್ಟಿದ್ದಾರೆ ಸೊ ವಿ ಹ್ಯಾವ್ ಟು ಫೈನ್ ಫಸ್ಟ್ ದ ಆ್ಯಂಗಲ್ ಆಫ್ ಎ ಓ ಎ ಒ ಸೊ ಆ್ಯಂಗಲ್ ಆಫ್ ಎ ಓ ಪಿ ಮೀನ್ಸ್ ದ ಆ್ಯಂಗಲ್ ಆಫ್ ಎ ಪ್ಲಸ್ ಓ ಪ್ಲಸ್ ಪಿ ಇಸ್ ಈಕ್ವಲ್ಸ್ ಟು ಒನ್ ಏಯ್ಟಿ ಬಿಕಾಸ್ ದ ಇಂಟೀರಿಯರ್ ಆ್ಯಂಗಲ್ ಆಫ್ ಎ ಟ್ರೈ ಆ್ಯಂಗಲ್ ಇಸ್ ಒನ್ ಏಯ್ಟಿ ಡಿಗ್ರಿ ದೇರ್ ಫೋರ್ ವಿ ನೋ ದಟ್ ಇನ್ ದ ಎ ಇಟ್ ಫಾರ್ಮ್ಸ್ ನೈಂಟಿ ಡಿಗ್ರಿ ದೆರ್ ಫೋರ್ ಫಾರ್ಟಿ ಪ್ಲಸ್ ಎ ಒ ಪಿ ಪ್ಲಸ್ ನೈಂಟಿ ಡಿಗ್ರೀಸ್ ಈಕ್ವಲ್ಸ್ ಟು ಒನ್ ಏಟಿ ದೆರ್ ಫೋರ್ ಎ ಓ ಪಿ ಇಸ್ ಈಕ್ವಲ್ಸ್ ಟು ವಿಲ್ ಗೆಟ್ ಫಿಫ್ಟಿ ಡಿಗ್ರಿ ಸೊ aobn is de 100 degree because so it is a straight angle so mm -hmm. 180 is 100 degree de. so pbn is 4 centimeter next question number 22 according to the fundamental theorem of arithmetic if 40 is equals to x to the power of y into z then find the value of xyz so 20, 40 is factorized టూ ట్వంటీస్ అ టు టెన్స్ టు టు ఫైవ్స్ అ దెర్ ఫార్ ఫార్టీ ఈస్ నథింగ్ బట్ టు ది ద పవర్ ఆఫ్ త్రీ ఇంటూ ఫైవ్ దెర్ ఫార్ ఎక్స్ వ్యాల్ూ టు టు వై వ్యాల్ూ త్రీ జెడ్ వ్యాల్ూ ఫైవ్ ఆక నెక్స్ట్ ఇది నేను డెస్టెన్స్ ఫార్ములవాలన్న యూస్ మి మన సాల్వ్ మాబోదు సో కంప్లీట్ ఆన్సర్సన్న నన్ను నన్న నెక్స్ట్ వీడియోదే ఇంగ్లీష్ మిడియమే నిర్మాత అంతేత వీడియో ఎండ్ మాట్ీం యూ ఫర్ వాచింగ్ దిస్ వీడియో